ಸ್ನೇಹಿತರೆ, ಒಂದು ಲೋಡು ಎಲ್ಲಿಗಪ್ಪ ಅಂದರೆ ಇದು TMT load. ಎಲ್ಲಿಗಂದರೆ ಬ್ಯಾಡಗಿ ಮತ್ತು ದಾವಣಗೆರೆ ಎರಡು ಕಡೆ, ಟೋಟಲ್ 3 ಕಡೆ ಕಾರ್. ಲಾಸ್ಟ್ ವಿಡಿಯೋದಲ್ಲಿ ನಮ್ಮ ಸಬ್ಸ್ಕ್ರೈಬರ್ ಇಲ್ಲಿ ಅವ್ರು ತಡಾಸ್ನವ್ರು ಒಬ್ಬರು ಸಬ್ಸ್ಕ್ರೈಬರು ಮೆಸೇಜ್ ಹಾಕಿದ್ರು, ಅಣ್ಣ ಇಲ್ಲೇನು ಸಮಸ್ಯೆ ಇಲ್ಲ, ಆರಾಮಾಗಿ ಹೋಗ್ಬೋದು ಬನ್ನಿ, ಇದರಲ್ಲೇ ಓಡಿಸಿ ಅಂತ ಬೇರೆ ಮೆಸೇಜ್ ಹಾಕಿದ್ರು. ಫೈನಲ್ಲಾಗಿ ಗಾಡಿ ಲೋಡ್ ಆಯಿತು ಗೋವಾಗೆ. ಟೈಮ್ ಬಂದ್ಬಿಟ್ಟು ಇಲ್ಲೇ 12 ಗಂಟೆ ಟೈಮ್ ಇವಾಗ. ನೋಡಿ ಪ್ಯಾಕಿಂಗ್ ಎಲ್ಲ ಕರೆಕ್ಟಾಗಿ
ಆಯ್ತಾನಲ್ಲ. ಮಕ ತೋರ್ಸಂದ್ರೆ ಪಾತ್ರೆ ಅಡ್ಡ ಹಾಕ್ತಿಯಲ್ಲ.
ಇದೀವಂದರೆ ನೋಡಿ Baga ಬೀಚ್, ಗೋವಾದಲ್ಲಿ ಬೀಚಲ್ಲಿದ್ದೀನಿ. ನೈಟ್ ಬೆಳಗ್ಗೆಲ್ಲ ಬಂದೆ, ಬೇಗನೆ ಖಾಲಿ ಮಾಡ್ರು. 11 ಗಂಟೆಗೆಲ್ಲ ಗಾಡಿನೂ ಖಾಲಿ ಆಯಿತು. ಲೋಡ್ ಯಾವ ಇಲ್ಲ, ಇವತ್ತು ಭಾನುವಾರ ಬೇರೆ.
RNT ನಮ್ಮ ಶ್ರೀಧರ್ ಅವರು ಮುಂಚೆ ಓಡಿಸಿದ್ರಲ್ಲ, ಶ್ರೀ ಟ್ರಕ್ ಶ್ರೀ ಇದು ಶ್ರೀ ಟ್ರಕ್ ಲಕ್ಸ್ ಶ್ರೀಧರ್ ಅವರು ಮುಂಚೆ ಓಡಿಸಿದ ಗಾಡಿ 14 ವೀಲು.
ಇಲ್ಲಿ ಟೈರ್ ಬಿಚ್ಚಿದ್ರೆ ನೋಡಿದ್ರ ಬರ್ತಾಯಿಲ್ಲ, ಅಂಟ್ಕೊಂಬಿಟ್ಟಿದೆ. ಭಾಳ ದಿನ ಅಂದರೆ ಒಂದು 5-6 ತಿಂಗ್ಳಾಗ ಹೋಗಿತ್ತೇನಪ್ಪ ಪೌಡ್ರ್ ಹಾಕ್ಸಿ. ಇದು ಫ್ರಂಟ್ ಟೈರ್ಗಳು, ಹಂಗಾಗಿ ಫ್ರಂಟ್ 4 ಫೈನಲ್ಲಾಗಿ ಗಾಡಿ ಲೋಡ್ ಆಯಿತು ಗೋವಾಗೆ. ಟೈಮ್ ಬಂದ್ಬಿಟ್ಟು ಇಲ್ಲೇ 12 ಗಂಟೆ ಟೈಮ್ ಇವಾಗ. ನೋಡಿ ಪ್ಯಾಕಿಂಗ್ ಎಲ್ಲ ಕರೆಕ್ಟಾಗಿದೆ ಅಂತ ಫಸ್ಟು ಚೆಕ್ ಮಾಡ್ಕೋಬೇಕು, ಮತ್ತು ಫೋಟೋ ಹೊಡೆದು ಮಡಿಕೋಬೇಕು ಪ್ಯಾಕಿಂಗ್ದು ಯಾವ ಥರ ಕೊಟ್ಟಿದ್ದಾರೆ ಅಂತೇಳಿ. ಏನಕ್ಕಪ್ಪ ಅಂದರೆ ಅಲ್ಲಿ ಡ್ಯಾಮೇಜ್ ಜಾಸ್ತಿ ಬಂದರೆ ಪ್ಯಾಕಿಂಗ್ ನೋಡಪ್ಪ ಈ ಥರ ಕೊಟ್ಟವ್ರೆ ಅನ್ನೋದೆಲ್ಲ ಬರುತ್ತೆ. ಹಂಗಾಗಿ ಯಾವಾಗಲೂ ನಾವಂತೂ ಫೋಟೋ ಹೊಡೆದು ಮಡಿಕೊಂಬಿಡ್ತೀನಿ. ನೋಡಿ ಇಲ್ಲೂ ಪ್ಯಾಕಿಂಗ್ ಚೆನ್ನಾಗಿ ಕೊಟ್ಟಾರೆ. 3 ಚೀಲ ಕಡೆದ್ರು 3 ಚೀಲ ಇದೆ ನೋಡಿ ಇಲ್ಲೆಲ್ಲ. ಯಾವತ್ತೇ ಆಗಲಿ ಫಸ್ಟು ಪ್ಯಾಕಿಂಗ್ ಕ್ಲೀನಾಗಿ ನೋಡ್ಕೊಂಡು ಆಮೇಲೆ ಹೊರಡ್ಬೇಕು. ನೋಡಿ ಇವೆಲ್ಲ ಕ್ಲೀನಾಗಿ ಕೊಟ್ಟಿದ್ದಾರೆ, ಗ್ಯಾಪ್ ಬರಬಾರ್ದು. ಗ್ಯಾಪ್ ಬಂದರೆ ಡ್ಯಾಮೇಜ್ ಆಗಿಬಿಡ್ತವೆ, ಡ್ಯಾಮೇಜ್ ಆದರೆ ಬಾಡಿಗೆ ಕಟ್ ಮಾಡ್ತಾರೆ. ಬನ್ನಿ ಬಿಲ್ ಇಸ್ಕೊಂಡು ಹೊರಡೋಣ ಆದಷ್ಟು ಬೇಗ. ನೋಡಿ ಇವನು ನನ್ನ ತಮ್ಮ. ಬನ್ನಿ ಇಲ್ಲಿಂದ ಬಿಲ್ ಇಸ್ಕೊಂಡು ಹೊರಡೋಣ, ಆಮೇಲೆ ನೋಡೋಣ ಮುಂದೆ.
The next day.
ಆಯ್ ಸ್ನೇಹಿತರೆ, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಟೈಮ್ ಇವಾಗ ನೋಡಿ 9:30 ಆಗಿದೆ. ಎಲ್ಲಿದ್ದೀವಪ್ಪ ಅಂದರೆ ರಾಣೆಬೆನ್ನೂರು ಟೋಲಲ್ಲಿದ್ದೀನಿ. ಅಂದರೆ ಹರಿಹರ ರಾಣೆಬೆನ್ನೂರು ಸೆಂಟ್ರಲ್ಲಿರುವ ಟೋಲಲ್ಲಿದ್ದೀನಿ ಇವಾಗ. ಟೈರ್ಗಳೆಲ್ಲ ಪೌಡ್ರ್ ಹಾಕ್ಸಿದೆಲ್ಲ ತುಂಬ ದಿನ ಆಗೋಯ್ತು. ಟೈರೆಲ್ಲ ಒಂಥರ ಸ್ಟೆಪ್ ಹೊಡಿತಾ ಇತ್ತು. ಹಂಗಾಗಿ ನೋಡಿ ಸ್ಟೆಪ್ ಹೊಡೆದಿದೆ ಟೈರ್ ಇದು. ಹಂಗಾಗಿ ಪೌಡ್ರ್ ಹಾಕ್ಸೋಣ ಅಂತೇಳಿ ನಿಲ್ಸಿದ್ದೀನಿ. ಇವತ್ತೋಗಂತೂ ಗಾಡಿ ಖಾಲಿ ಮಾಡೋಕ್ಕಾಗಲ್ಲ.
ನೋಡಿ ಇಲ್ಲಿ ಟೈರ್ ಬಿಚ್ಚಿದ್ರೆ ನೋಡಿದ್ರ ಬರ್ತಾಯಿಲ್ಲ, ಅಂಟ್ಕೊಂಬಿಟ್ಟಿದೆ. ಭಾಳ ದಿನ ಅಂದರೆ ಒಂದು 5-6 ತಿಂಗ್ಳಾಗ ಹೋಗಿತ್ತೇನಪ್ಪ ಪೌಡ್ರ್ ಹಾಕ್ಸಿ. ಇದು ಫ್ರಂಟ್ ಟೈರ್ಗಳು, ಹಂಗಾಗಿ ಫ್ರಂಟ್ 4 ಟೈರ್ ಪೌಡ್ರ್ ಹಾಕ್ಸೋಣ ಅಂತೇಳಿ ಬಿಚ್ತಾ ಇದ್ದೀನಿ. ಇವತ್ತು ಹೋಗಿ ಖಾಲಿ ಮಾಡೋಕ್ಕಾಗಲ್ವಲ್ಲ, ಹಂಗಾಗಿ ಬಿಚ್ಚೆಲ್ಲ ಪೌಡ್ರ್ ಗಿಡ್ರೆಲ್ಲ ಹಾಕ್ಸ್ಕೊಂಡು ಹೋಗೋಣ ಅಂತೇಳಿ. ಟೈರು ಸ್ಟೆಪ್ ಹೊಡೆದ್ಬಿಟ್ಟೈತೆ, ಒಂದೇ ಕಡೆ ಸ್ಟೆಪ್ ಹೊಡೆದ್ಬಿಟ್ಟೈತೆ ಅದು ಒಂದು ಟೈರು.
ಅವಾಗವಾಗ ಪೌಡ್ರ್ ಹಾಕ್ಸ್ತಾ ಇದ್ರೆ ಇವೆಲ್ಲ ಆಗಲ್ಲ ಇವು.
ಹಂಗಾಗಿ ಎಲ್ಲ ಬಿಚ್ಚಿ ಪೌಡ್ರ್ ಹಾಕೊಂಬಿಡೋಣ ಅಂತೇಳಿ ಹಾಕ್ಸ್ತಾ ಇರೋದು ನೋಡಿ.
ಬರೇ ಗಾಡಿ ಓಡಿಸೋದೇ ನೋಡ್ತಿರ್ತೀವಿ ನಾವು, ಹಿಂಗಾಯ್ತವೆ.
ಟ್ಯೂಬು ಈಗ ಇದು ಟ್ಯೂಬು ಹೋಯ್ತು, ಟ್ಯೂಬು ಫ್ಲಾಪ್ ಎರಡೂ ಹೋಯ್ತು. ಏನಕ್ಕಂದರೆ ಅದು ಏನಾಗೈತೆ ಅಂದರೆ ಹಿಂಗೆ ಅಂಟ್ಕೊಂಡೈತೆ ಗೊತ್ತಾ, ಟ್ಯೂಬಲ್ಲಿ ವೀಕ್ ಆಗ್ಬಿಡ್ತದೆ, ಮೆತ್ತಗಾಗ್ಬಿಟ್ಟಿರ್ತವೆ ನೋಡಲ್ಲ, ಆ ಜಾಗದಲ್ಲಿ ಮೆತ್ತಗಾಗ್ಬಿಟ್ಟಿರ್ತವೆ.
ಒಂದು 10,000ಕ್ಕೆ ಒಂದ್ಸಲ ಪೌಡ್ರ್ ಹಾಕ್ಸಿದ್ರೆ
ಅಲ್ಲಿ ಮೆತ್ತಗಾಯ್ತಂದರೆ ಹೋಯ್ತು, ಏರ್ ಹಿಡಿಸಿದ್ರೆ ಅಲ್ಲೇ ಒಡೆದೋಗ್ಬಿಡ್ತವೆ, ಏರ್ ಹಿಡಿತಿದ್ದಂಗೆ ಒಡೆದೋಗ್ಬಿಡ್ತವೆ ಟ್ಯೂಬು.
ಹೆಂಗೋ ಪಂಚರ್ ಆಗಿಲ್ವಲ್ಲ, ಇಷ್ಟಾಗಿನೂ ಪಂಚರ್ ಆಗಿಲ್ಲ, ಅದೇ ಖುಷಿ ಪಡು.
ನೋಡಿ ಎಷ್ಟು ತೆಗೆದ್ರೂ ಬರ್ತಾಯಿಲ್ಲ ಅದು.
ಹಾಂ,
ಅವಾಗವಾಗ ಬಿಚ್ಚಿ ಪೌಡ್ರ್ ಹಾಕ್ಸ್ಬೇಕು, ಹಾಕ್ಸ್ಲಿಲ್ಲ ಅಂದರೆ ಈ ಥರ ಆಗ್ಬಿಡ್ತವೆ. ನಮಗಂತೂ ಲೋಡು ಟ್ರಿಪ್ಪು ಅಂದ್ಕೊಂಡು ಬರೀ ಇದೇ ಆಗೋಗ್ಬಿಡ್ತು, ಚೆಕ್ ಹಾಕ್ಸೋಕ್ಕೆ ಆಗಲಿಲ್ಲ. ಇವತ್ತು ಟೈಮ್ ಇತ್ತಲ್ಲ ಅಂತೇಳಿ ಹಾಕ್ಸ್ತಾ ಇರೋದು. ನೋಡಿ ಎಲ್ಲ ಬಿಚ್ಚಿ ಬಿಸಾಕಿದ್ದೀವಿ ಎಲ್ಲ ಫ್ರಂಟ್ ಅವೆಲ್ಲ. ಆ ಟ್ಯೂಬ್ ಹೋಯ್ತು ಅಷ್ಟೇ, ಅದು ಆಲ್ಮೋಸ್ಟ್ ಅಲ್ಲಿ ಟ್ಯೂಬ್ ಹೋಯ್ತು. ಬನ್ನಿ ಎಲ್ಲ ಫಿಟ್ ಮಾಡಿಸ್ಕೊಂಡು ನೋಡೋಣ.
ಗಾಡಿ ಟೈರ್ ಪೌಡ್ರ್ ಗಿೌಡ್ರೆಲ್ಲ ಹಾಕ್ಸಿ ರೆಡಿ ಮಾಡ್ಕೊಂಡು ಇಲ್ಲಿ ಡಾಬಾಗೆ ಬಂದು ನೋಡಿ, ಡಾಬಾದಲ್ಲಿ ಬಂದು ಊಟ ಗೀಟ ಎಲ್ಲ ಮಾಡ್ಕೊಂಡು ಒಳ್ಳೆ ನೆರಳಿಗೆ ನೋಡಿ ಇಲ್ಲಿ ನಿಂತೈತೆ ಗಾಡಿ ನಮ್ಮದು. ಈ ಗಾಡಿ ನೋಡಿದ್ದೀರಾ ಯಾರಾದರೂ? RNT ನಮ್ಮ ಶ್ರೀಧರ್ ಅವರು ಮುಂಚೆ ಓಡಿಸಿದ್ರಲ್ಲ, ಶ್ರೀ ಟ್ರಕ್ ಶ್ರೀ ಇದು ಶ್ರೀ ಟ್ರಕ್ ಲಕ್ಸ್ ಶ್ರೀಧರ್ ಅವರು ಮುಂಚೆ ಓಡಿಸಿದ ಗಾಡಿ 14 ವೀಲು. ಈ ಕಂಪ್ನಿ ಬಿಟ್ಟೆ ಇವಾಗ 16 ವೀಲ್ ಬಂದಿರೋದು ಲೈಲ್ಯಾಂಡ್ ಗಾಡಿಗೆ. ಎಲ್ಲಿಗೋ ಲೋಡಾಗಿ ನಿಂತೈತೆ, ಮಲಗೋರು ಯಾರೋ ಹೊಸ ಡ್ರೈವರ್ ಪರಿಚಯ ಇಲ್ಲ. ನಮ್ಮ ಅಂಬಾರಿ ಅಂತೂ ಇಲ್ಲಿ ನೆರಳಿಗೆ ಹಾಕಿ ನಿಲ್ಲಿಸ್ಬಿಟ್ಟಿದ್ವಿ. ಒಂದು 4:30 5 ಗಂಟೆಗೆ ಎದ್ದು ಬಿಡೋಣ ಅಂತ. ಟೈಮ್ ಬಂದ್ಬಿಟ್ಟು ಈಗ 3 ಗಂಟೆ. ಬನ್ನಿ ಒಂದು 5 ಗಂಟೆಗೆ ಎದ್ದು ಬಿಡೋಣ ಆರಾಮಾಗಿ. ಒಳ್ಳೆ ನನ್ನ ಜೊತೇಲಿ ಬೇರೆ ತಮ್ಮ ಇದ್ದಾನೆ ಇವತ್ತು, ಆರಾಮಾಗಿ ಹೋಗೋಣ.
ಇವಾಗ ನೋಡಿ ಸ್ನೇಹಿತರೆ, ಎಲ್ಲಿದ್ದೀವಿ ಅಂದರೆ ನಾನು ತಡಸಲ್ಲಿದ್ದೀವಿ. ಈಗ ಇದು ಬಂದು ಸಿರ್ಸಿ ರೋಡ್ ಇದು. ಇಲ್ಲಿಂದ ಮುಂದೆ ಹೋಗಿ ರೈಟ್ ಟರ್ನ್ ಆಗಿ ತಡಾಸ್ ಊರೊಳಗೆ ಹೋಗಿ ರೈಟ್ ಟರ್ನ್ ಆಗಿ ಅಲ್ಲಿಂದ ಡೈರೆಕ್ಟ್ ಕಲಘಟ್ಟಿಗೆ ಹೋಗುತ್ತೆ ಈ ರೋಡಲ್ಲಿ. ಇಲ್ಲಿ ನೈಟಲ್ಲಿ ಯಾವಾಗಲೂ ಬರ್ತಿರಲಿಲ್ಲ, ಡೇಲಿ ಮಾತ್ರ ಬರ್ತಿದ್ದೆ. ಇನ್ನೂ ಟೈಮ್ ಬೇಜಾನೈತಲ್ಲ, ಇನ್ನೂ ಟೈಮ್ ಬಂದ್ಬಿಟ್ಟು ಇವಾಗ 8:30 ಆಗೈತೆ ಅಷ್ಟೇ ಟೈಮು. ಹಂಗಾಗಿ ಇದರಲ್ಲೇ ಹೋಗೋಣ ಅಂತ ಹೊರಟಿದ್ದೀನಿ. ಆಮೇಲೆ ನಮ್ಮ ಲಾಸ್ಟ್ ಟೈಮ್ ಬೇರೆ ಲಾಸ್ಟ್ ವಿಡಿಯೋದಲ್ಲಿ ನಮ್ಮ ಸಬ್ಸ್ಕ್ರೈಬರ್ ಇಲ್ಲಿಯವ್ರು ತಡಾಸ್ನವ್ರು ಒಬ್ಬರು ಸಬ್ಸ್ಕ್ರೈಬರು ಮೆಸೇಜ್ ಹಾಕಿದ್ರು, ಅಣ್ಣ ಇಲ್ಲೇನು ಸಮಸ್ಯೆ ಇಲ್ಲ, ಆರಾಮಾಗಿ ಹೋಗ್ಬೋದು ಬನ್ನಿ, ಇದರಲ್ಲೇ ಓಡಿಸಿ ಅಂತ ಬೇರೆ ಮೆಸೇಜ್ ಹಾಕಿದರು. ಹಂಗಾಗಿ ಟ್ರೈ ಮಾಡೋಣ ಅಂತ ಹೋಗ್ತಾಯಿದ್ದೀನಿ. ಟ್ರೈ ಮಾಡೋದು ಹೆಚ್ಚಲ್ಲ, ಹೆಚ್ಚು ಕಮ್ಮಿ ಆದರೆ ಸಮಸ್ಯೆಗಳು ಬೇರೆ 1 to double ಆಗ್ಬಿಡ್ತವೆ. ಸಮಸ್ಯೆ ಏನಾಗ್ತಾವಪ್ಪ ಅಂದರೆ, ನಮ್ಮ ಟೈಮು ಖರಾಬಾಗಿ ಯಾರಾದರೂ ಬಂದು ಏನಾದ್ರು ಹೆಚ್ಚು ಕಮ್ಮಿ ಮಾಡಿದ್ರೆ, ಕಳ್ತನ ಪಳ್ತನ ಆದರೆ ಪೊಲೀಸರು ಕಂಪ್ಲೇಂಟ್ ಕೊಡೋಕೆ ಹೋದರೆ ಅವರು ತಗೊಳ್ಳಲ್ಲ. ಆಮೇಲೆ ಯಜಮಾನ್ರಿಗೆ ಹೇಳಿದ್ರೆ ಕೆಲವು ಯಜಮಾನ್ರುಗಳು ನಂಬಲ್ಲ, ಈಗಿನ ಕಾಲದಲ್ಲೂ ಕಳ್ತನ ಮಾಡ್ತಾರಾ ಅಂತ ಕೇಳ್ತಾರೆ. ನಮ್ಮ ಓನರ್ ಹಂಗಲ್ಲ, ಆದರೂ ಇರ್ತಾವಲ್ಲ ಯಾಕೆ ಬೇಕು ಅನ್ನೋದು ಆದಮೇಲೆ ಪಶ್ಚಾತ್ತಾಪ ಪಡೋಕ್ಕಿಂತ ಮುಂಚೆ, ಆಗಕ್ಕೆ ಮುಂಚೆನೇ ಯೋಚನೆ ಮಾಡಿ ಇದು ಮಾಡ್ಕೋಬೇಕಲ್ವ, ಹಂಗಾಗಿ ಅಷ್ಟೇ. ಕೆಲವು ಕಡೆ ಪೊಲೀಸ್ನವರು ಏನು ಮಾಡ್ತಾರೆ, ಈ ಥರ ಆಯಿತು ಸರ್ ನಮಗೆ ಈ ಥರ ಬರ್ತಾಯಿದ್ವಿ, ಕಳ್ತನದ ಇಬ್ಬರು ಮೂವರು ಕಳ್ಳರು ಬಂದರು, ಹೊಡೆದು ದುಡ್ಡೆಲ್ಲ ಕಿತ್ಕೊಂಡ್ರು ಅಂತ ಹೇಳಿದ್ರೆ ಕಂಪ್ಲೇಂಟು ತೊಗೊಳಲ್ಲ ಕೆಲವು ಕಡೆ. ಇಲ್ಲಿ ಹೇಗೋ ಏನೋ ಗೊತ್ತಿಲ್ಲ, ಅದೇನಾಗ್ಬಿಡ್ತವೆ, ನಮ್ಮ ಮೈಂಡು ಹಳೇದು ಹೆಂಗಿರ್ತಾವಲ್ಲ ಅದು ಹಂಗೆ ಓಡ್ತಿರ್ತವೆ. ಸುಮ್ಮನೆ ಯಾಕೆ ಬೇಕು ಅನ್ನೋ ಒಂದು ಕಾರಣ ಅಷ್ಟೇ. ಬನ್ನಿ ಆರಾಮಾಗಿ ಹೋಗೋಣ. ಇಲ್ಲಿ ಮುಂದೆ ಹೋಗಿ ಊರೊಳಗೆ ರೈಟಿಗೆ ಟರ್ನ್ ಆಗಬೇಕು. ರೈಟ್ ಟರ್ನ್ ಮಾಡ್ಕೊಂಡು ಸೀದಾ ಹೋಗೋಣ. ಬೆಳಕರೆ ಎಷ್ಟೊತ್ತಿಗೆ ಗೋವಾ ಹೋಗಿ ನಾಳೆ ಖಾಲಿ ಮಾಡಬೇಕು. ನಾಳೆ ಭಾನುವಾರ ಖಾಲಿ ಮಾಡ್ತೀನಿ ಅಂತ ಹೇಳಿದ್ದಾರೆ, ಏನು ಸಮಸ್ಯೆ ಏನಿಲ್ಲ, ಹೋಗೋಣ. ಅಲ್ಲಿ ಪಾರ್ಟಿ ಪರವಾಗಿಲ್ಲ, ಖಾಲಿ ಮಾಡ್ತಾನೆ. ಲಾಸ್ಟ್ ಟೈಮ್ ಹೋದಾಗ್ಲೂ ಒಂದ್ಸಲಿ ಆಲ್ರೆಡಿ ಒಂದ್ಸಲಿ ಹೋಗಿದ್ದೆ, ಎಂಥ ಕಿರಿಕ್ ಪಾರ್ಟಿ ಏನಿಲ್ಲ. ರೋಡ್ ನೋಡಿ ಹೆಂಗಿದೆ. ಇದು ಡೈರೆಕ್ಟ್ ಬಂದು ನಿಮಗೆ ಹುಬ್ಳಿಯಿಂದ ಸಿರ್ಸಿ ಹೋಗೋ ರೋಡ್ ಇದು. ತಡಾಸಿಂದ ಹೋಗ್ತಲ್ಲ ಆ ರೋಡ್ ಇದು. ಒಂದೇ ರೋಡ್ ಸಿರ್ಸಿ ಹೋಗುತ್ತೆ. ನಾವು ಮುಂದೆ ತಡಾಸ್ ಊರೊಳಗೆ ರೈಟ್ ಟರ್ನ್ ಆಗ್ಬಿಡ್ಬೇಕು. ಈಗ ರೋಡ್ ಸ್ವಲ್ಪ ಚೆನ್ನಾಗೈತೆ, ರೋಡ್ದೇನು ಸಮಸ್ಯೆ ಏನಿಲ್ಲ. ಹಿಂಗೆ ಸಿರ್ಸಿ ಹೋಗಿ ಹೋಗ್ಬೋದು, ಅದು ಲಾಂಗ್ ಆಗ್ಬಿಡ್ತವೆ. ಸಿರ್ಸಿಯಿಂದ ಮತ್ತೆ ಕುಮಟಾ, ಅಂಕೋಲ ಹಾಗೇನು ಬರ್ಬೋದು, ಅದು ಲಾಂಗ್ ಆಗ್ಬಿಡ್ತವೆ. ಹಂಗಾಗಿ ಇಲ್ಲೇ ತಡಾಸಿಂದ ರೈಟ್ ಹೊಡೆದು ಕಲಘಟಗಿ, ಮಾಮೂಲಿ ಯಲ್ಲಾಪುರ, ಹುಲಿಕಲ್ ಘಾಟ್ ಇಳಿಸಿ, ಸಾರಿ ಹುಲಿಕಲ್ ಘಾಟ್ ಅಂತ ಹೇಳ್ತೀನಿ, ಯಲ್ಲಾಪುರ ಘಾಟ್ ಇಳಿಸಿ ಮಾಮೂಲಿ ಕಾರವಾರ ರೂಟೇ ಹೋಗ್ಬಿಡೋದು. ಬನ್ನಿ ಆರಾಮಾಗಿ ನೋಡ್ತಾ ಹೋಗೋಣ. ಮತ್ತಿನ್ನೇನಪ್ಪ ಅಂತ ಹೇಳಿದ್ರೆ, ಮಧ್ಯಾಹ್ನ ಅಂತೂ ಟೈರೆಲ್ಲ ಪೌಡ್ರ್ ಹಾಕ್ಸಿ ಹೆಚ್ಚು ಕಮ್ಮಿ ಎರಡು ಟ್ಯೂಬು, ಎರಡು ಪ್ಲಾಪು ಒಂದು ಟ್ಯೂಬ್ ಹೋಗ್ಬಿಟ್ಟಿತ್ತು. ಸುಮ್ಮನೆ ವೇಸ್ಟ್ ಆಗೋಯ್ತು ಕಾಸೆಲ್ಲ. ಅವಾಗವಾಗ ನಾವು ಪೌಡ್ರ್ ಹಾಕ್ಸ್ಕೊಂಡಿದ್ರೆ ಅವೆಲ್ಲ ಸಮಸ್ಯೆಗಳು ಇರ್ತಿರ್ಲಿಲ್ಲ. ಏನು ಮಾಡೋಕ್ಕಾಗಲ್ಲ, ಟ್ರಿಪ್ಪು ಟ್ರಿಪ್ಪು ಅಂತ ಹೋಗ್ತಿರ್ತೀವಿ, ಪೌಡ್ರುಗಳು ಹಾಕ್ಸಿಲ್ಲ. ನೋಡಿ ಆಪೋಸಿಟ್ ಗಾಡಿ ಬಂದರೆ ಲೈಟ್ ಅಂತೂ ಕಾಣೋದೇ ಇಲ್ಲ ಅಂತೈತೆ, ರೋಡೇ ಕಾಣ ಅಷ್ಟು ಇದರಾಗ ಲೈಟ್ ಬರ್ತಾವಿಲ್ಲೆಲ್ಲ. ಬನ್ನಿ ಹೋಗೋಣ ಹಿಂಗೆ ನಿಧಾನಕ್ಕೆ. ಇಲ್ಲೊಂದು ವೇ ಬ್ರಿಡ್ಜ್ ಐತೆ ತಡ್ರಿ, ಗಾಡಿ ಬೇರೆ ತೂಕ ಮಾಡಿಲ್ಲ. ಇವ್ರ company rice mill way bridge ತೂಕ ಮಾಡ್ತಾರೇನೋ ಗೊತ್ತಿಲ್ಲ, ತೂಕ ಬೇರೆ ಮಾಡಿಸ್ಬೇಕಾಗಿತ್ತು. ಬನ್ನಿ, ಅದು ರೈಸ್ ಮಿಲ್ ವೇ ಬ್ರಿಡ್ಜು, ಹಾಗಾಗಿ ಡೌಟು ತೂಕ ಮಾಡೋದವರು. ಮತ್ತು ತೂಕ ಮಾಡಲಿಲ್ಲ ಅಂದರೆ ಯಾಕೆ ಬೇಕು, ಮತ್ತು ಕೇಳ್ಬಿಟ್ಟು ಮತ್ತೆ ಹೋಗಿ ಟೈಮ್ ವೇಸ್ಟ್ ಮಾಡೋಕ್ಕಿಂತ ಸೀದಾ ಸೀದಾ ಹೋಗ್ಬಿಡೋಣ. ಅಲ್ಲೇ ಇದರಲ್ಲಿ ಆಗುತ್ತೆ, ಬಾರ್ಡ್ರ್ ಬಿಟ್ಟು ಮುಂದೆ ಆಗುತ್ತೆ, ಅಲ್ಲೆಲ್ಲ ತೂಕ ಮಾಡಿಸ್ಕೊಂಡು ಹೋಗೋಣ. ಬಾರ್ಡ್ರಲ್ಲೇ ಐತೆ ವೇ ಬ್ರಿಡ್ಜು, ಅಲ್ಲೆಲ್ಲ ತೂಕ ಮಾಡಿಸ್ಕೊಂಡು ಹೋಗೋಣ. ಯಾಕಂದರೆ ಬಾಡಿಗೆಗೆ ತೂಕ ಮಾಡಿಸ್ಕೊಂಡು ಹೋಗಲೇಬೇಕು. ನಮಗೆ ಟನ್ನೇಜ್ ಲೆಕ್ಕ ಬಾಡಿಗೆ ಅಲ್ವಾ, ತೂಕ ಮಾಡಿಸ್ಕೊಂಡು ಹೋಗಲೇಬೇಕು. ಅವ್ರಿಗೆ ಮೆಜರ್ಮೆಂಟ್ ಲೆಕ್ಕ, ಕಲ್ಲು ಲೆಕ್ಕ, ಕಲ್ಲು ಪೀಸ್ ಲೆಕ್ಕ ಅವ್ರಿಗೆ, ಅದಕ್ಕೇನಿಲ್ಲ. ಇಲ್ಲ ಅಂದರೆ ಏನೈತೆ ಬಾಡಿಗೆ ಅವ್ರಿಗೆ ಇಷ್ಟು ಫಿಕ್ಸ್ ಬಾಡಿಗೆ ಅಂತ ಕೊಟ್ಬಿಡ್ತಾರೆ. ತೂಕ ಮಾಡಿದ್ರೆ ನಮಗೆ ಸೇಫ್ಟಿ. ಆಮೇಲೆ ಈಗ ಬಾರ್ಡ್ರಲ್ಲಿ ಬೇರೆ ತೋರಿಸ್ಬೇಕು ಟನ್ನೇಜ್ ಎಷ್ಟೈತೆ ಅನ್ನೋದು, ಬಾರ್ಡ್ರಲ್ಲಿ ತೋರಿಸ್ಬೇಕು ಪೇಮೆಂಟ್ ಸ್ಲಿಪ್ಪು. ನೋಡಿ ಇಲ್ಲಿ ರೈಟ್ಗೆ ಹೋಗ್ಬೇಕು ನಾವು, ಅಡ್ಡನೇ ನಿಲ್ಸ್ಕೊಂಡು ಕೂತಿರ್ತಾರೆ ಇಲ್ಲೆಲ್ಲ.
ಸೀದಾ ಹೋದ್ರೆ ಸಿರ್ಸಿ. ಇಲ್ಲಿ ನೋಡಿ, ಇಲ್ಲಿ ರೈಟ್ಗೆ ಹೋಗ್ಬೇಕು. ಇಲ್ಲಿ ಕಾರ್ನರ್ ಅಷ್ಟೇ ಸ್ವಲ್ಪ ಇಕ್ಕಟ್ಟು ರೋಡು, ಸ್ವಲ್ಪ ರೋಡ್ ಚೆನ್ನಾಗಿಲ್ಲ. ಮುಂದೆ ಎಲ್ಲ ರೋಡೆಲ್ಲ ಸೂಪರ್ ಆಗೈತೆ, ರೋಡ್ದೇನು ಸಮಸ್ಯೆ ಏನಿಲ್ಲ. ಈ ಕಾರ್ನರ್ ಅಷ್ಟೇ ಸ್ವಲ್ಪ ರೋಡ್ ಚೆನ್ನಾಗಿಲ್ಲ ಅಷ್ಟೇ. ನೋಡಿ, ಯಾರು ನೋಡಿದ್ರು ಸೈಡೇ ತೆಗಿಲ್ಲ ಅಂತಾರೆ ಗಾಡಿನ, ರೋಡಲ್ಲೇ ನಿಲ್ಲಿಸ್ಬಿಡ್ತಾರೆ. ಏನು ಮಾಡೋಕ್ಕಾಗಲ್ಲ, ಕೆಲವೊಂದು ಊರಾಗೆ ಕೆಲವೊಂದು ಥರ, ಒಂದೊಂದು ಊರಾಗ ಒಂದೊಂದು ಥರ. ಬನ್ನಿ, ಇಲ್ಲಿಂದ ಡೈರೆಕ್ಟು ಕರೆಕ್ಟಾಗಿ 16-17 ಕಿಲೋಮೀಟ್ರ್ ಆಗುತ್ತೆ ಕಲಘಟಗಿ. ಇಲ್ಲಿಂದ ಸೀದಾ ಹೈವೇಗೆ ಹೋಗಿ ನೋಡೋಣ, ಸಿಗೋಣ. ಯಾಕಪ್ಪ ಅಂದರೆ ಇನ್ನೇನು ಈ ಸಿಂಗಲ್ ರೋಡಾಗೆಲ್ಲ ವೀಡಿಯೋ ಮಾಡ್ಕೋಂತ ಹೋಗೋಕ್ಕಿಂತ ಸ್ವಲ್ಪ ದಬಾಯಿಸಿ ಹೋಗೋಣ, ಟೈಮ್ ವೇಸ್ಟ್ ಮಾಡಬಾರ್ದು. ಏನಕ್ಕಂದರೆ ಬೆಳಕರೆಷ್ಟೊತ್ತಿಗೆ ಪಾಯಿಂಟ್ಗೆ ಹೋಗಿ ರೀಚ್ ಆಗಬೇಕು, ಮಾಪ್ಸ ಖಾಲಿ ಆಗೋದು. ಯಾಕಂದ್ರೆ ತಿರ್ಗಾ ಬೆಳಕರಿತಂದ್ರೆ ಮತ್ತೆ ಪೊಲೀಸ್ನವ್ರಿಗೆ 500 ರೂಪಾಯಿ ದಂಡ ಹಾಕಬೇಕು ಗೋವಾದಲ್ಲಿ. ವೇಸ್ಟ್ 500 ರೂಪಾಯಿ. ಏನಿಲ್ಲ, ಎಲ್ಲ ಕರೆಕ್ಟಾಗಿದ್ದು ಯೂನಿಫಾರ್ಮ್ ಹಾಕೊಂಡಿರ್ತೀನಿ, ಡಾಕ್ಯುಮೆಂಟ್ಸ್ ಕರೆಕ್ಟಾಗೈತೆ, ಓವರ್ಲೋಡ್ ಇಲ್ಲ, ಹೈಟ್ ಇಲ್ಲ, ಡ್ರಿಂಕ್ಸ್ ಅಂತೂ ಮಾಡೋದೇ ಇಲ್ಲ. ಎಲ್ಲ ಇದ್ರೂ 500 ರೂಪಾಯಿ. ಅವ್ರು ಏನಿಲ್ಲ, ಮುಲಾಜೆ ಇಲ್ಲ, ಹಿಡಿದ್ರೆ ಸಾಕು 500 ರೂಪಾಯಿ ಗಾಡಿ ನಂಬರ್ ಹೊಡಿತಾರೆ, 500 ರೂಪಾಯಿ ಕೊಟ್ಟು ಹೋಗು ಅಂತಿರ್ತಾರೆ. ಸುಮ್ಮನೆ ಯಾಕೆ ವೇಸ್ಟ್ ಮಾಡ್ಕೋಬೇಕು, ಆರಾಮಾಗಿ ಹೋಗ್ಬಿಡೋಣ. ನೈಟ್ ನೈಟಾಗಿ ಹೋಗ್ಬಿಟ್ರೆ, ನೈಟ್ ನೈಟಾಗಿ ಹೋದರೆ ನಮಗೂ ಸೇಫ್ಟಿ. ಯಾಕಪ್ಪ ಅಂದರೆ ನೈಟಲ್ಲಿ ಟ್ರಾಫಿಕ್ಗಳಿರಲ್ಲ, ಫುಲ್ ಫ್ರೀಯಾಗಿರ್ತವೆ, ಹೋಗ್ಬಿಡ್ಬೋದು. ಬೆಳಕಾದ್ರೆ ಟ್ರಾಫಿಕ್ಕು, ಸಿಂಗಲ್ ರೋಡು ಅವು ಇವು ಅಂದ್ಕೊಂಡೆಲ್ಲ ಹೋಗೋ ಬದಲು ನೈಟ್ ನೈಟಾಗಿ ಹೋಗ್ಬಿಟ್ರೆ ಬೆಸ್ಟ್ ಅಲ್ವಾ. ಬನ್ನಿ, ಹೆಂಗೋ ಇಲ್ಲಿ ತಡಾಸ್ ಪಾಸ್ ಆದ್ವಿ. ನೆಕ್ಸ್ಟ್ ಇನ್ನೇನು ಕಲಘಟಗಿ ಯಲ್ಲಾಪುರ. ಟೋಟಲ್ ಕಿಲೋಮೀಟ್ರ್ ಬಂದ್ಬಿಟ್ಟು ನನ್ನ ಅನಿಸಿಕೆ ಒಂದು ಇನ್ನೂ 200 ಚಿಲ್ಲರೆ ಐತೆ. ಇನ್ನು 200 250 ಹತ್ತತ್ರ ಹೋಗ್ಬೇಕು. ಹೋಗ್ತಾ ನೋಡ್ಕೊಂಡು ಹೋಗೋಣ ಬನ್ನಿ. ಆಯ್ತು ಸ್ನೇಹಿತರೆ, ಇವಾಗ ಎಲ್ಲಿದ್ದೀವಿ ಅಂದರೆ ನೋಡಿ Baga ಬೀಚ್, ಗೋವಾದಲ್ಲಿ ಬೀಚಲ್ಲಿದ್ದೀನಿ. ನೈಟ್ ಬೆಳಗ್ಗೆ ಎಲ್ಲ ಬಂದೆ, ಬೇಗನೆ ಖಾಲಿ ಮಾಡ್ರು. 11 ಗಂಟೆಗೆಲ್ಲ ಗಾಡಿನೂ ಖಾಲಿ ಆಯಿತು. ಲೋಡ್ ಯಾವ ಇಲ್ಲ, ಇವತ್ತು ಭಾನುವಾರ ಬೇರೆ, ಲೋಡ್ ಯಾವ ಇಲ್ಲ ಅಂದರು. ಹಂಗಾಗಿ ಬೀಚ್ಗಾರ ಹೋಗೋಣ, ನಮ್ಮ ತಮ್ಮ ಬೇರೆ ಬಂದಿದ್ನಲ್ಲ, ಬೀಚ್ಗಾರ ಹೋಗೋಣ ಅಂತೇಳಿ ಬೀಚಿಗೆ ಬಂದಿದ್ದೀವಿ. ನೋಡಿ ಇಲ್ಲಿ ಜನಗಳು. ಫಸ್ಟ್ ಟೈಮು ನಾನು ಗೋವಾಗೆ 2004ರಿಂದ ಬರ್ತಾಯಿದ್ದೀನಿ. ಫಸ್ಟ್ ಟೈಮ್ ಬೀಚ್, ಗೋವಾ ಬೀಚ್ಗಂತ ಬಂದಿರೋದು ಇದೇ ಫಸ್ಟ್ ಟೈಮು. ಯಾವತ್ತೂ ಹೋಗ್ತಿರ್ಲಿಲ್ಲ, ಗಾಡಿ ಆಲ್ಟಾರಲ್ಲೇ ಗಾಡಿಯಲ್ಲೇ ಮಲಿಕೊಳ್ಳೋದು, ಬೆಳಗ್ಗೆ ಅದು ಲೋಡ್ ಮಾಡ್ಕೊಂಡು ಹೋಗೋದು ಮಾಡ್ತಾಯಿದ್ದೆ. ಫಸ್ಟ್ ಟೈಮ್ ಗೋವಾ ಬೀಚ್ ನೋಡೋಕೆ ಬಂದಿರೋದು. ಬನ್ನಿ, ಯಾವ್ಯಾವ ಬೀಚ್ಗಳು ಎಲ್ಲ ತೋರಿಸಿದ್ದೀನಿ. ಲಾಸ್ಟಿಗೆ ಇವತ್ತು ಗೋವಾ ಬೀಚು ತೋರಿಸ್ತಾಯಿದ್ದೀನಿ. ನೋಡ್ಕೊಂಡು ಆರಾಮಾಗಿ ಹೋಗೋಣ. ಇಲ್ಲಿ ಜಾಸ್ತಿ ವಿಡಿಯೋ ಮಾಡೋದು ಯಾಕೋ ನಮಗೂ ಒಂಥರ ಆಗುತ್ತೆ, ಯಾಕಂದರೆ ಸಿಕ್ಕಾಪಟ್ಟೆ ಲೇಡೀಸ್ಗಳು ಇದ್ದಾರೆ ಇಲ್ಲೆಲ್ಲ. ಹಂಗಾಗಿ ಬನ್ನಿ ಮುಂದೆ ನೋಡ್ತಾ ಹೋಗೋಣ. ನೋಡಿ ಸ್ನೇಹಿತರೆ, ಲೋಡ್ ಅಂತೂ ಏನು ಇಲ್ವಂತೆ, ಆಫೀಸ್ ತಗೋ ಬಾ ಅಂದರು. ಆಫೀಸ್ ಹತ್ರ ಹೋಗೋಣ ಅಂತ ಹೊರಟಿದ್ದೀನಿ. ಇವಾಗ ಎಲ್ಲಿದ್ದೀವಪ್ಪ ಅಂದರೆ ಪಣಜಿ ಬ್ರಿಡ್ಜ್ ಹತ್ರ ಇದ್ದೀನಿ. ನಮ್ಮ ಪಣಜಿ ಹಳೆ ಬ್ರಿಡ್ಜ್ ಇದು.
ಪಣಜಿ ಹತ್ರ ಇದ್ದೀನಿ ಇವಾಗ. ಡೈರೆಕ್ಟ್ ಎಲ್ಲ ಎಲ್ಲಿಗೆ ಹೋಗ್ಬೇಕಪ್ಪ ಅಂದರೆ ಪೋಂಡ ಹೋಗ್ಬೇಕು ಆಫೀಸ್ ಹತ್ರ. ಇದು 4 5ನೇ ಟ್ರಿಪ್ ಇದು ನಾನು ಇಲ್ಲಿ ಗೋವಾ ಲೈನ್ ಹೊಡಿತಾ ಇರೋದು. 5ನೇ ಟ್ರಿಪ್ಪಲ್ಲಿ ಫಸ್ಟ್ ಟೈಮ್ ಆಫೀಸ್ ಹತ್ರ ಹೋಗ್ತಾ ಇರೋದು. ಇಷ್ಟು ದಿವಸ ಆಫೀಸ್ ಹತ್ರನೇ ಹೋಗಿದ್ದಿಲ್ಲ ನಾನು. ಎಲ್ಲಿ ಖಾಲಿ ಮಾಡ್ತಿದ್ನ ಅಲ್ಲೇ ಲೋಡ್ ಮಾಡ್ಕೊಂಡು ಲೋಡ್ ಮಾಡ್ಕೊಂಡು ಹೋಗ್ಬಿಡ್ತಿದ್ದೆ. ಇವತ್ತು ಭಾನುವಾರ ಇರೋದ್ರಿಂದ ಲೋಡ್ಗಳು ಇಲ್ವಂತೆ, ಆಫೀಸ್ ತಾಬ ಬೆಳಗ್ಗೆ ಯಾವ್ದಾರು ಮಾಡಿಸ್ತೀನಿ ಅಂತ ಹೇಳಿದ್ರು. ಹಂಗಾಗಿ ಆಫೀಸ್ ತಾ ಹೋಗ್ತಾ ಇರೋದು. ನೋಡಿ ಅಲ್ಲೆಲ್ಲ ಅವೆಲ್ಲ ಬೋಟ್ಗಳು, ಬೋಟ್ ಅಂದರೆ ಪಬ್ಗಳು ಅವೆಲ್ಲ ನೋಡಿದ್ರಾ? ಹೋಟ್ಲು ರೆಸ್ಟೋರೆಂಟೆಲ್ಲ ಇರ್ತಾವೆ ಗೊತ್ತಾ. ಸೀದಾ ಹಡ್ಗಲ್ಲಿ ಬಂದ್ಬಿಟ್ಟು ಇಲ್ಲಿ ಸಮುದ್ರ ಮಧ್ಯೆ ತಂದು ನಿಲ್ಲಿಸಿ ಹೋಟ್ಲು ಪಬ್ಬು ಪಾರ್ಟಿ ಗೀಟಿ ಎಲ್ಲ ಮುಗಿಸ್ಕೊಂಡು ಆಮೇಲೆ ಹೋಗೋದು. ಇಲ್ಲಿ ಕಲರ್ ನೋಡಿ, ಬ್ರಿಡ್ಜ್ಗೆ ಲೈಟ್ ಕಲರ್ಗಳು ಯಾವ್ಯಾವ ಥರ ಕಲರ್ಗಳು ಚೇಂಜ್ ಆಗ್ತಾನೇ ಇರ್ತವೆ ನೋಡಿದ್ರ. ಸಿಂಗಲ್ ಬ್ರಿಡ್ಜ್ ಇದು. ಈ ಕಡೆ ನೋಡಿ ಇದೆಲ್ಲ ಸಮುದ್ರ. ಡಬಲ್ ರೋಡ್ ಬ್ರಿಡ್ಜು ಅಂದರೆ ಪಿಲ್ಲರ್ ಬಂದು ಸೆಂಟ್ರಲ್ ಒಂದೇ ಇಟ್ಟಿರೋದು ಇದು. ಹಳೆ ಬ್ರಿಡ್ಜ್ ಇದು. ಹೊಸ ಬ್ರಿಡ್ಜ್ ಬಂದ್ಬಿಟ್ಟು ನಿಮಗೆ ಪಣಜಿಯಿಂದ ಇದ್ರ ರೂಟಲ್ಲಿ ಸಿಗುತ್ತೆ, ಪಣಜಿಯಿಂದ ವೆರ್ಣ ಹೋಗೋ ರೂಟಲ್ಲಿ ಸಿಗುತ್ತೆ ಡೈರೆಕ್ಟ್ ಇದು. ಈಗ ನಾವು ಆ ಬ್ರಿಡ್ಜ್ ಮೇಲೆ ಹೋಗಲ್ಲ, ಯಾಕಂದರೆ ಇಲ್ಲಿ ಈ ಬ್ರಿಡ್ಜ್ ಇಳಿದು ನೆಕ್ಸ್ಟ್ ಲೆಫ್ಟ್ ಹೊಡೆದ್ಬಿಡ್ತೀವಿ ನಾವು, ಸೀದಾ ಹೋಗಲ್ಲ. ಲೆಫ್ಟ್ ಹೊಡೆದು ಸೀದಾ ಪೋಂಡ ಆಫೀಸ್ ಹತ್ರ ಹಾಲ್ಟ್ ಆಗೋದು. ಎಲ್ಲ ಪಣಜಿ ಸಿಟಿ ನೋಡಿ ಇವೆಲ್ಲ. ಆಫೀಸ್ ಹತ್ರ ಹಾಲ್ಟ್ ಆಗೋದು. ಬೆಳಗ್ಗೆ ಯಾವ್ದಾರು ಲೋಡ್ ಗೀಡ್ ಸಿಕ್ಕರೆ ಲೋಡ್ ಮಾಡ್ಕೊಂಡು ಹೋಯ್ತಾ ಇರೋದು. ಬನ್ನಿ, ಹೆಂಗೂ ನಮ್ಮ ತಮ್ಮ ಬಂದಿರೋ ಜೊತೆಯಲ್ಲಿ ಈ ಟ್ರಿಪ್ಪು ಎಲ್ಲ ಅವನೇ ವೀಡಿಯೋ ಮಾಡ್ತಾನೆ ಅಂದರೆ ನಾನು ಜಾಸ್ತಿ ಯಾಕೋ ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಬೀಚ್ ಹತ್ರನೂ ಅಷ್ಟೇ, ಇಲ್ಲಿ ಬಂದು ಗೋವಾ ಖಾಲಿ ಮಾಡಿಸಿದ್ದು ಗೀಲಿ ಮಾಡಿಸಿದ್ದು ಏನು ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ ಜಾಸ್ತಿ. ಈಗ ಈ ಸ್ವಲ್ಪ ನಮ್ಮ ತಮ್ಮ ವೀಡಿಯೋ ಮಾಡಿಕ್ಕಿದ್ದ, ಅದನ್ನೆಲ್ಲ ಹಂಗೆ ಅಡ್ಜಸ್ಟ್ ಮಾಡಿ ಎಡಿಟ್ ಮಾಡಿ ಹಾಕ್ತಾಯಿರೋದು. ಹಾಂ ಬನ್ನಿ, ಆರಾಮಾಗಿ ಹೋಗೋಣ. ಆಫೀಸ್ ಹತ್ರ ಹೋಗಿ ಮಲಿಕೊಂಡು ಬೆಳಗ್ಗೆ ಎದ್ದು ನೋಡೋಣ ಎಲ್ಲಿಗಾಗುತ್ತೆ ಏನು ಎತ್ತ ಅಂತ. ನಾಳೆ ಪಯಣ ನಾಳೆಗೆ.
The next day.
ಆಯ್ತು ಸ್ನೇಹಿತರೆ, ಗೋವಾದಲ್ಲಿ ನಮಗೆ ಸೆಟ್ಟಾಗೋ ಲೋಡ್ಗಳೇ ಬರ್ತಾಯಿಲ್ಲ. ನಿನ್ನೆ ಬೀಚ್ಗೆಲ್ಲ ಹೋಗಿ ಬಂದ್ವಿ, ಇವಾಗ ಆಫೀಸ್ ತಾ ಬಂದರು. ನಿನ್ನೆ ರಾತ್ರಿ ಆಫೀಸ್ ತಾ ಬಂದ್ವಿ, ಇಲ್ಲಿ ಆಫೀಸ್ ಪಾರ್ಕಿಂಗಲ್ಲಿ ಬಂದಿದ್ದೀನಿ. ಬೆಳಗ್ಗೆಯಿಂದ ಇವಾಗ ಮಧ್ಯಾಹ್ನ 2 ಗಂಟೆ, ಊಟ ಎಲ್ಲ ಆಯಿತು, ಲೋಡ್ಗಳೇ ಇಲ್ಲ. ಲೋಡ್ಗಳು ಬಂತು, ಒಂದು ಲೋಡು ಹರಪನಹಳ್ಳಿ ಲೋಡ್ ಬಂತು, ಜಸ್ಟ್ ಓನರ್ ಕೇಳೋಷ್ಟೊತ್ತಿಗೆ ಬೇರೆ ಗಾಡಿ ಕಳಿಸ್ಬಿಟ್ರು. ಆಮೇಲೆ ನರಗುಂದ ರೋಣ ಬಂತು, ಅದು ಬೇಡ ಅಂದ್ವಿ. ಚಿಕ್ಕಮಗಳೂರು ಬಂತು, KR ನಗರ ಬಂತು, ಯಾಕೋ ಬಾಡಿಗೆ ಸೆಟ್ ಆಗಲಿಲ್ಲ. ರಾಯಚೂರು ಬಂತು, ರಾಯಚೂರು ಬಾಡಿಗೆ ಸೆಟ್ ಆಗಲಿಲ್ಲ. ತುಮಕೂರು ಬಂತು, ಅದನ್ನು ಯಾಕೋ ಬಾಡಿಗೆ ಸೆಟ್ ಆಗಲಿಲ್ಲ ಇವತ್ತು ನಮಗೆ. ನೋಡೋಣ, ನಾನು ಇವತ್ತು ಮಧ್ಯಾಹ್ನ ಒಂದು 2 ಗಂಟೆ ಆಯಿತು, ಲೋಡ್ ಆಗುತ್ತೇನೋ ಗೊತ್ತಿಲ್ಲ.
ಊಟ ಮಾಡ್ಕೊಂಡು ಹೋಗೋಣ ಅಂತ ಗಾಡಿ ತ ಬಂದೆ. ಹೊಟ್ಟೆ ತುಂಬ ಅನ್ನ ಮೊಸರು ತಿಂದೆ. ಇದರಲ್ಲಿ ನಮ್ಮ ತಮ್ಮ ಹೋಗೋಣ ಅಲ್ಲಿ ಪಾತ್ರೆ ತೊಳ್ಕೊಂಬರೋಕ್ಕೆ. ಇದು ಪಾರ್ಕಿಂಗ್ ನೋಡಿ, ಆಫೀಸ್ ಪೋಂಡಾ ಪಾರ್ಕಿಂಗ್. ಗಾಡಿಗಳು ಎಷ್ಟು ನಿಂತವೆ ಇಲ್ಲಿ ಬರ್ತಾವೆ ನೋಡಿ ಎಲ್ಲ ಗಾಡಿಗಳು. ಇವು ನೋಡು, ನಮ್ಮ ತಮ್ಮ ಪಾತ್ರೆ ತೊಳ್ಕೊಂಬರ್ತಾ ಇರೋದು. ಆಯ್ತಾನಲ್ಲ, ಮಕ ತೋರ್ಸಂದ್ರೆ ಪಾತ್ರೆ ಅಡ್ಡ ಹಾಕ್ತಿಯಲ್ಲ. ಹಾಂ, ಲೈಟು ಅದು ಇದಕ್ಕೆ ಆನ್ ಮಾಡಿದ್ದೆ, ವಿಡಿಯೋ ಕ್ಲಿಯರಾಗಿ ಬರ್ತಿಲ್ಲ ಅದಕ್ಕೆ. ಬನ್ನಿ ಹೋಗೋಣ ಈಗ ಆಫೀಸ್ದಾಗ ಹೋಗೋಣ. ಆಫೀಸ್ದಾಗ ಹೋಗಿ ನೋಡೋಣ. ಪಾತ್ರೆ ಎಲ್ಲ ತೊಳ್ಕೊಬಂದವನೆ, ಕುಕ್ಕರೆಲ್ಲ ಮುಚ್ಚಳ ತೊಳ್ಕೊಂಬರಕ್ಕೆ ಮತ್ತೆ ಹೋಗ್ತಾವನೆ. ನೀರಿಗೇನು ಸಮಸ್ಯೆ ಇಲ್ಲ ಪಾರ್ಕಿಂಗಲ್ಲಿ, ಇಲ್ಲಿ ನೀರು ಬಾತ್ರೂಮ್ಗೆಲ್ಲ ಸಮಸ್ಯೆ ಇಲ್ಲ. ಒಟ್ಟಿನಲ್ಲಿ ಸಿಕ್ಕಾಪಟ್ಟೆ ಬಿಸಿಲು, ಬಿಸಿಲು ಹೆಂಗೆ ಕಾಣ್ತದೆ ಬಿಸಿಲು, ಬಿಸಿಲು ಸೆಕೆ, ಸಿಕ್ಕಾಪಟ್ಟೆ ಬಿಸಿಲು ಸೆಕೆ. ಅದೊಂದೇ, ಅದು ಏನು ಸಮಸ್ಯೆ ಇಲ್ಲ. ಆರಾಮಾಗಿ ಊಟ ಮಾಡ್ಕೊಂಡಿದ್ದೀವಿ. ನೋಡಬೇಕು ಲೋಡ್ ಎಲ್ಲಿಗೆ ಬರುತ್ತೆ ಏನಾಗುತ್ತೆ ಅಂತೇಳಿ ನೋಡೋಣ. ರಾಯಚೂರು ಫಿಕ್ಸ್ ಬಾಡಿಗೆ 16 ಟನ್ ಇತ್ತು, ಅದು ವರ್ಕೌಟ್ ಆಗಲ್ಲ. 32,000 ಬಾಡಿಗೆ. ನಾವು 25 ಟನ್ ಬಾಡಿಗೆ ಕೇಳಿದ್ವಿ, 16 ಟನ್ನೇ ಕೊಡೋದಂದರು. ಹಂಗಾಗಿ ನಮ್ಗೆ ಅದು ಸೆಟ್ ಆಗಲ್ಲ, ಬೇಡ ಅಂತ ಹೇಳಿದ್ವಿ. ಏನು ಮಾಡ್ತಾರೋ ಗೊತ್ತಿಲ್ಲ, ಸಂಜೆ ಒಳಗೆ ಏನಾರು ಬೇರೆ ಆಗ್ಬೋದು. ಇದು ಬಂದಿತ್ತು ನರಗುಂದ ನವಲ್ಗುಂದ, ಬಾಡಿಗೆ ಪರವಾಗಿಲ್ಲ, ಎಲ್ಲ ಪರವಾಗಿಲ್ಲ. ಅದು ಇವತ್ತು ಲೋಡ್ಗೆ ಹೋದರೆ ಇವತ್ತು ಲೋಡಾಗಿ ನಾಳೆ ಮಧ್ಯಾಹ್ನ, ನಾಳೆ ಸಂಜೆ ಬಿಲ್ ಬರುತ್ತಂತೆ. ನಾಳೆ ಸಂಜೆ ಬಿಟ್ಟರೆ ಹುಬ್ಳಿಯಲ್ಲಿ ಹೋಗಿ ಬಿಲ್ ಚೇಂಜ್ ಮಾಡ್ಬೇಕಂತೆ, ಅಲ್ಲಿ ಮಧ್ಯಾಹ್ನ ಮಾಡ್ತಾರಂತೆ. ಅಲ್ಲಿಂದ ನರಗುಂದ ಹೋಗಿ ಖಾಲಿ ಆಗುತ್ತೆ ಒಂದಿನ, ಮತ್ತು ರೋಣ ಒಂದಿನ ಖಾಲಿ ಆಗುತ್ತೆ. ಒಟ್ಟು 3-4 ದಿನ ಆಗುತ್ತೆ. ಹಂಗಾಗಿ ಅದು ಬೇಡ ಅಂದ್ವಿ. ಹಿಂಗೆ ಏನಾದ್ರು ಸಣ್ಣ ಪುಟ್ಟ ಸಮಸ್ಯೆಯಿಂದ ಆ ಲೋಡು ಬೇಡ ಅಂದ್ವಿ. ನೋಡೋಣ, ಈಗ ಆಫೀಸ್ ಹತ್ರ ಹೋಗೋಣ, ಏನು ಲೋಡ್ ಬರ್ತೈತೆ ಮಾಡ್ಸೋಣ.
ಫೈನಲಾಗಿ ಲೋಡ್ ಬಂತು ಸ್ನೇಹಿತರೆ, ಒಂದು ಲೋಡು. ಲೋಡು ಎಲ್ಲಿಗಪ್ಪ ಅಂದರೆ ಇದು TMT load. ಎಲ್ಲಿಗಂದರೆ ಬ್ಯಾಡಗಿ ಮತ್ತು ದಾವಣಗೆರೆ ಎರಡು ಕಡೆ, ಟೋಟಲ್ 3 ಕಡೆ ಖಾಲಿ. ಟೈಮ್ ನೋಡಿದ್ರೆ ಈಗ 5:30, 5:30ಗೆ ಲೋಡ್ ಹೇಳಿದ್ದಾರೆ. ಅಲ್ಲಿ ಹೋಗೋಷ್ಟೊತ್ತಿಗೆ ನಾನು ಇನ್ನೂ 30-35 ಕಿಲೋಮೀಟ್ರ್ ಹೋಗ್ಬೇಕು. ಇದರಿಂದನೇ ಕುಕ್ಕೋಳಿಮಿಂದನೇ ಲೋಡಾಗುತ್ತೆ. ಬನ್ನಿ ಆರಾಮಾಗಿ ಹೋಗೋಣ. ಫಸ್ಟು ಹೋಗಿ ಲೋಡ್ ಮಾಡಿಸೋಣ. ಲೋಡು ಇವತ್ತೇ ಅದನ್ನು ಗ್ಯಾರಂಟಿ ಹೇಳಲಿಲ್ಲ, ಆದರೆ ಇವತ್ತೇ ಮಾಡ್ತಾರೆ ಇಲ್ಲ ಬೆಳಗ್ಗೆ ಮಾಡ್ತಾರೆ ಅಂತ ಹೇಳಿದ್ದಾರೆ. ಲೋಡು ಇವತ್ತೇ ಆದರೆ ಬೆಸ್ಟು ನಮಗೆ. ಹಬ್ಬದಷ್ಟೊತ್ತಿಗೆ ಇನ್ನೊಂದು ಟ್ರಿಪ್ ಹೊಡೆಯೋಣ ಅಂತ ಪ್ಲ್ಯಾನು, ಏನೇನಾಗುತ್ತೆ ಗೊತ್ತಿಲ್ಲ. ಬನ್ನಿ ಅಲ್ಲಿ ಹೋಗಿ ನೋಡೋಣ. ಬೆಳಗ್ಗೆಯಿಂದ ಒಂದು ಲೋಡ್ ಮಿಸ್ ಆಗಿದ್ದು, ಎಷ್ಟು ಲೋಡ್ ಬಂದರೂ ಅದಾಗಿಲ್ಲ, ಈ ಸೆಟ್ಟಿಲ್ಲ, ಅದಿಲ್ಲ, ಅದು ಪ್ರಾಬ್ಲಮ್, ಇದು ಪ್ರಾಬ್ಲಮ್ಮು, ಅದು ಪ್ರಾಬ್ಲಮ್, ಇದು ಪ್ರಾಬ್ಲಮ್ ಅಂದ್ಕೊಂಡು ಒಂದು 6-7 ಲೋಡ್ ಬಿಟ್ಟು ಫೈನಲ್ಲಾಗಿ ಒಂದು ಲೋಡು ಸೆಲೆಕ್ಟ್ ಮಾಡಿದ್ವಿ. ಒಟ್ನಲ್ಲಿ ಏನಪ್ಪ ಅಂದರೆ ಲೋಡ್ ಮಾತ್ರ ಬೆಜ್ಜನ ಬಂದವು.
ನಮಗೆ ಬಾಡಿಗೆ ಸೆಟ್ ಆಗಲಿಲ್ಲ, ಅಲ್ಲಿ ಉಳಿಯಲ್ಲ, ಇದು ಉಳಿಯಲ್ಲ, ಮತ್ತು ಖಾಲಿ ಮಾಡೋಕ್ಕೆ 2 ದಿನ 3 ದಿನ ಬೇಕು. ಇದು ನೋಡಿ ಬ್ಯಾಡಗಿ 1 ಡೆಲಿವರಿ, ದಾವಣಗೆರೆ 2 ಡೆಲಿವರಿ, ಒಂದು ದಿವ್ಸದಲ್ಲಿ ಖಾಲಿ ಮಾಡ್ಬೋದು. 3 ಡೆಲಿವರಿನೂ ಒಂದೇ ದಿವ್ಸದಲ್ಲಿ ಖಾಲಿ ಮಾಡ್ಬೋದು. ಹಂಗಾಗಿ ಒಪ್ಕೊಂಡು ಹೊಲ್ಟಿದ್ದೀವಿ. ಬಾಡಿಗೆ ಏನೂ ಸಮಸ್ಯೆ ಇಲ್ವಲ್ಲಪ್ಪ ಅಂದ್ಬಿಟ್ಟು ಹೊಟ್ಟಿದ್ದು. ಬಾಡಿಗೆನೂ ಪರವಾಗಿಲ್ಲ. ನಾನು ಸ್ಟಾರ್ಟಿಂಗ್ ಬೆಳಗ್ಗೆ ಹರಪನಹಳ್ಳಿ ಲೋಡ್ ಹೇಳಿದರು, ಹರಪನಹಳ್ಳಿ ಲೋಡ್ ಒಪ್ಕೊಂಡಿದ್ದೆ. ಒಪ್ಕೊಂಡು ಇನ್ನೇನು ಯಜಮಾನ್ರಿಗೆ ಕೇಳ್ಬಿಟ್ಟು ಆಫೀಸ್ ಓನರಿಗೆ ಫೋನ್ ಮಾಡಿದ್ರೆ ಅವ್ರು ಅಷ್ಟೊತ್ತಿಗಾಗಲೇ ನೀನು ಬೇಗ ಹೇಳಲಿಲ್ಲಪ್ಪ, ಬೇರೆ ಗಾಡಿ ಹಾಕ್ಬಿಟ್ಟೆ ಅಂದ್ಬಿಟ್ರು. ಹರಪನಹಳ್ಳಿ ಆಗಿದ್ದರೆ ಇಷ್ಟೊತ್ತಿಗೆ ಗಾಡಿ ಲೋಡಾಗಿ ಬಿಟ್ಟಿರೋದು. ಏನು ಮಾಡೋಕ್ಕಾಗಲ್ಲ, ಕೆಲವು ಟೈಮ್ ಆ ಥರ ಅನಿವಾರ್ಯ ಆಗುತ್ತೆ. ಇದು ಎಲ್ಲಪ್ಪ ಅಂದರೆ ಈಗ ನಾವು ಪೋಂಡಾದಿಂದ ಮಡ್ಗಾವ ಹೋಗೋ ರೋಡು, ಪೋಂಡಾ ಬೈಪಾಸ್ ಇದು. ಪೋಂಡಾ ಸಿಟಿ ರೈಟ್ ಸೈಡಾಗಿ ಬರುತ್ತೆ. ಇದು ಪೋಂಡಾ ಬೈಪಾಸು. ಬೈಪಾಸಲ್ಲಿ ಹೋಗ್ತಿದ್ದೀವಿ ನೋಡಿ. ಇದು ಬಂದು ಸರ್ಕಲ್ಲು. ಇಲ್ಲಿ ಲೆಫ್ಟ್ಗೆ ಹೋದರೆ ನಮ್ಮ ಕಿಂಗ್ ಫಿಶರ್ ಬಿಯರ್ ಫ್ಯಾಕ್ಟ್ರಿ ಹೋಗುತ್ತೆ, ರೈಟಿಗೆ ಪೋಂಡಾ ಸಿಟಿ ಒಳಗೆ ಹೋಗುತ್ತೆ. ನಾವು ಸೀದಾ ಹೋಗ್ಬೇಕು ಬೈಪಾಸಲ್ಲೇ. ಕಿಂಗ್ ಫಿಶರ್ ಬಿಯರೆಲ್ಲ ಇಲ್ಲೇ ಲೋಡ್ ಆಗೋದು, ಇಲ್ಲೇ ಲೆಫ್ಟಲ್ಲಿ. ನಾವು ಮುಂಚೆ ಕ್ಯಾಂಟ್ರ್ ಗಾಡಿ ಓಡಿಸ್ಬೇಕಾದ್ರೆ ಆಫೀಸ್ ಇಲ್ಲೇ ಇತ್ತು, ಗೋವಾ ಕಾರ್ಗೋ ಕ್ಯಾರಿಯರ್ಸ್ ಅಂತೇಳಿ ಇದೇ ಸರ್ಕಲಾಗೆ. ಈ ಸರ್ಕಲ್ ಸರೌಂಡಿಂಗಲ್ಲೇ ನಿಲ್ಸ್ಕೊಂಡು ಆ ಕಡೆ ಈ ಕಡೆ ನೋಡಿ ಸರ್ಕಲ್ ಸೈಡಲ್ಲಿ. ಅವಾಗ ಅಷ್ಟು ದೊಡ್ಡ ಇಂಪ್ರೂವ್ ಆಗಿರಲಿಲ್ಲ ಇವೆಲ್ಲ, ಸಿಂಗಲ್ ರೋಡ್ ಇತ್ತು. ಸೈಡಲ್ಲೇ ರೋಡ್ ಸೈಡಲ್ಲೇ ನಿಲ್ಸ್ಕೊಂಡು ಆಫೀಸ್ ಹತ್ರ ಲೋಡ್ ಗೀಡ್ ಸೆಟ್ ಮಾಡ್ಕೊಂಡು ಹೋಗ್ತಿದ್ದಿದ್ದು ಅವಾಗ. ಇವಾಗ ಆಫೀಸ್ ಎಲ್ಲಿ ಮಾಡಿದ್ದಾರೆ ಏನು ಎತ್ತ ಅಂತ ಗೊತ್ತಿಲ್ಲ, ಯಾಕಂದರೆ ಸುಮಾರು ವರ್ಷ ಆಗೋಯ್ತು. ಕ್ಯಾಂಟ್ರ್ ಗಾಡಿ ಎಲ್ಲ ಬಿಟ್ಟಾದ್ಮೇಲೆ ಈ ಕಡೆ ಬರೋದೇ ಬಿಟ್ಬಿಟ್ಟಿದ್ದೀವಿ. ನಮ್ಮ ಕ್ಯಾಂಟ್ರಲ್ಲೇ ಲಾಸ್ಟು ಯಾವಾಗ ನಾನು ಲಾಸ್ಟ್ ಟೈಮ್ ಗೋವಾ ಬಂದಿದ್ದು 2013ರಲ್ಲಿರ್ಬೇಕು ಕ್ಯಾಂಟ್ರು. 13ರಲ್ಲಿ ನಮ್ಮ ಗಾಡಿ ಬಂದು ಒಂದು 6-7 ತಿಂಗಳೇನಾಗಿತ್ತು ನನ್ನ ಗಾಡಿ ಬಂದು. ಅವಾಗ ಒಂದು ಸಲ ಬಂದಿದ್ದೆ, ಬಂದು ಮೈಸೂರಿಗೆ ತುಂಬ್ಕೊಂಡು ಹೋಗಿದ್ದೆ ಲೋಡು. ಅದೇ ಲಾಸ್ಟು. ಮತ್ತೆ ನಾನು ಗೋವಾಗಂತ ಬಂದಿದ್ದಿಲ್ಲ. ಮತ್ತು ಟೊಲ್ ವೀಲಲ್ಲಿ ಒಂದು ಸಲ ಬಂದಿದ್ದೆ 2022ರಲ್ಲಿರ್ಬೇಕೇನಪ್ಪ, ಈಗ ಒಂದು 2 ವರ್ಷದ ಹಿಂದೆ ಬಂದಿದ್ದೆ ಟೊಲ್ ವೀಲಲ್ಲಿ. ತುಂಬಾ ಗ್ಯಾಪ್ ಆಗ್ಬಿಡ್ತು. ಆದರೆ ಕ್ಯಾಂಟ್ರ್ ಆಫೀಸ್ ಐತಾ ಇಲ್ವ ಅನ್ನೋದು ಗೊತ್ತಿಲ್ಲ ಸದ್ಯಕ್ಕೆ ನನಗೆ. ಕ್ಯಾಂಟ್ರ್ ಅವ್ರು ಯಾರಾದರೂ ವೀಡಿಯೋ ನೋಡ್ತಿದ್ರೆ ಗೋವಾ ಕಾರ್ಗೋ ಆಫೀಸ್ ಇದೆಯಾ ಇಲ್ವಾ ಅನ್ನೋದೊಂದು ಮೆಸೇಜ್ ಹಾಕಿ ನೋಡೋಣ. ಇವಾಗ ಬನ್ನಿ ಹೋಗೋಣ. ಆಗಲೇ ನೋಡಿ ಸೂರ್ಯ ಮುಳುಗ್ತಾ ಇದ್ದಾನೆ, ಹೊತ್ತು ಮುಳುಗೋ ಟೈಮು 5:30 5:45 ಆಯಿತು. ಹೋಗೋಣ, ಆದಷ್ಟು ಬೇಗ ಹೋಗೋಣ. ಹೋಗಿ ಫ್ಯಾಕ್ಟ್ರಿ ತಾವು ನೋಡೋಣ, ಇವತ್ತೇ ಲೋಡ್ ಆಗುತ್ತಾ ಇಲ್ಲ ನಾಳೆ ಲೋಡ್ ಆಗುತ್ತಾ ಅನ್ನೋದೇ ಡೌಟು. ಇವತ್ತು ಲೋಡ್ ಆಗಿಬಿಟ್ರೆ ಖುಷಿ, ನಾಳೆ ಲೋಡಾದರೆ ಏನು ಮಾಡೋಕ್ಕಾಗಲ್ಲ, ಆರಾಮಾಗಿ ಹೋಗಲೇಬೇಕು. ನಮ್ಮ ತಮ್ಮ ಬೇರೆ ಅಲ್ಲೇ ಇವತ್ತಿಗೆ 2 ದಿನ ಆಗೋಗ್ಬಿಡ್ತು ಬಂದು, ಅವನು ಬೇರೆ ಕೆಲ್ಸಕ್ಕೆ ಹೋಗ್ಬೇಕು, ಕೆಲಸ ರಜೆ ಹಾಕಿ ಬಂದವನೇ. ಇವತ್ತು ಲೋಡ್ ಆಗಿಬಿಟ್ರೆ ನಾಳೆ ಹೋಗಿ ಖಾಲಿ ಮಾಡಿ ನಾಳೆ ಸಂಜೆ ಅವನು ಬಸ್ ಹತ್ತಿಸ್ಬಿಟ್ರೆ ದಾವಣಗೆರೆಯಿಂದ ಹೋಗ್ಬಿಡ್ತಾನೆ. ಆ ಥರ ಪ್ಲಾನ್ ಇರೋದು. ಏನಾಗುತ್ತೆ ಅನ್ನೋದು ಗೊತ್ತಿಲ್ಲ. ಬನ್ನಿ ಆರಾಮಾಗಿ ನೋಡ್ತಾ ಹೋಗೋಣ, ಸದ್ಯಕ್ಕೆ ಮುಂದೆ ನೋಡೋಣ. ನೋಡಿ ಫ್ರೆಂಡ್ಸ್, ಪೋಂಡ ಎಲ್ಲ ಬಿಟ್ಟು ಮುಂದೆ ಬಂದರೆ ಇಲ್ಲೊಂದು ಕಂಪ್ನಿ ಇದೆ ನೋಡಿ. ಇವೆಲ್ಲ ಶಿಪ್ಪು ಬೋಟ್ ತಯಾರು ಮಾಡೋ ಕಂಪ್ನಿಗಳು ಇವೆಲ್ಲ.
ನೋಡೋದು ಕಾಣ್ತಿರ್ಬೋದು, ನೋಡಿದ್ರ ಅವೆಲ್ಲ ಬೋಟ್ ತಯಾರು ಮಾಡೋ ಕಂಪ್ನಿಗಳು ಇವೆಲ್ಲ. ದೊಡ್ಡ ದೊಡ್ಡ ಬೋಟ್ಗಳೆಲ್ಲ ತಯಾರು ಮಾಡ್ತಾರೆ ಇವೆಲ್ಲ. ಅಲ್ಲೊಂದು ಬೋಟ್ ನಿಂತಿರಂಗೈತೆ, ಸರಿಯಾಗಿ ಕಾಣ್ತಿಲ್ಲ ನೋಡಿ ಇವೆಲ್ಲ. ಯಾಕಂದರೆ ಸಮುದ್ರ ಪಕ್ಕದಲ್ಲೇ ಇರೋದ್ರಿಂದ ಅಲ್ಲೇ ತಯಾರು ಮಾಡಿ ಅಲ್ಲೇ ನೀರು ಬಿಟ್ಬಿಡ್ತಾರೆ. ಹಂಗಾಗಿ ಅಲ್ಲಿ ಸಮುದ್ರ ಪಕ್ಕನೇ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಕಂಪ್ನಿ ಬೋಟ್ ಕಂಪ್ನಿಗಳೆಲ್ಲ ಇರೋದು. ಬನ್ನಿ, ಎಲ್ಲ ಆಯಿತು, ನೋಡ್ತಾ ಹೋಗೋಣ. ಸದ್ಯಕ್ಕೆ ನಾವು ಹೋಗೋಣ. ಇನ್ನೂ ಹೆಚ್ಚು ಕಮ್ಮಿ ಪೋಂಡ ಮಡ್ಗಾವ ಬಂದು ಒಂದು 10 ಕಿಲೋಮೀಟ್ರ್ ಇದೆ. ಅಲ್ಲಿಂದ ಆ ಕಡೆ ಒಂದು 15 ಕಿಲೋಮೀಟ್ರ್ ಹೋಗ್ಬೇಕು. ಎಲ್ಲ ಸಮುದ್ರ ನೀರುಗಳು ನೋಡಿ, ನೋಡಿದ್ರ ಅಲ್ಲೂ ಒಂದು ಕಂಪ್ನಿ ಕಾಣ್ತೈತೆ ನೋಡಿ, ಎಷ್ಟು ದೂರದಲ್ಲೈತೆ. ಎಲ್ಲ ಬೋಟ್ ಕಂಪ್ನಿಗಳು ಇವೆಲ್ಲ. ಬ್ರಿಡ್ಜ್ ನೋಡಿ, ಇದು ಹಳೇ ಬ್ರಿಡ್ಜು. ಅವಾಗೆಲ್ಲ ಇದೇ ರೋಟಲ್ಲೇ ಓಡಾಡ್ತಿದ್ವಿ ನಾವು. ಹಳೆ ನೆನಪುಗಳು ಗೋವಾ ಲೈನು ಓಡಿಸಿದ್ದು. ಕ್ಯಾಂಟ್ರಲ್ಲಿದ್ದಾಗ ಒಳ್ಳೆ ಟ್ರಿಪ್ ಮಾಡ್ತಿದ್ವಿ. ಗೋವಾ, ಬರೀ ಗೋವಾ, ಬೆಂಗಳೂರು, ಗೋವಾ, ಕೊಯಮತ್ತೂರು, ಚೆನ್ನೈ ಆ ಕಡೆ ಎಲ್ಲ ಓಡಿಸ್ತಾಯಿದ್ವಿ. ಇವಾಗ ಈ ಗಾಡಿಗಳು ಬಂದಮೇಲೆ ಎಲ್ಲೂ ಹೋಗ್ತಿಲ್ಲ. ಬನ್ನಿ, ಈಗ ಫಸ್ಟ್ ನಾವು ನಮ್ಮ ದಾರಿಯನ್ನು ನೋಡೋಣ. ಇವೆಲ್ಲ ನೋಡ್ಕೊಂಡು ಹೋದ್ರೆ ಆಗಲ್ಲ.